ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು Description ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಈ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ UPI ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು Description ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ, ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿ ಅಥವಾ ಕರ್ಕ ರಾಶಿಯವರು ಸ್ವಭಾವದಿಂದ ಭಾವನಾತ್ಮಕ, ಸೂಕ್ಷ್ಮ ಹಾಗೂ ಸಂವೇದನಾಶೀಲ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇವರು ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವವರಾಗಿರುತ್ತಾರೆ. 2025ರ ಜುಲೈ ತಿಂಗಳು ಕರ್ಕಾಟಕ ಅಥವಾ ಕರ್ಕ ರಾಶಿಯವರಿಗೆ ಒಟ್ಟಾರೆಯಾಗಿ ಮಿಶ್ರ ಫಲಿತಾಂಶಗಳನ್ನು ನೀಡುವ ತಿಂಗಳಾಗಿರಲಿದೆ. ಈ ತಿಂಗಳ ಗ್ರಹಗತಿಗಳ ಆಧಾರದ ಮೇಲೆ ವೃತ್ತಿ, ಆರೋಗ್ಯ, ಪ್ರೀತಿ ಮತ್ತು ಆರ್ಥಿಕ ವಿಷಯಗಳ ಬಗ್ಗೆ ಒಂದಿಷ್ಟು ಒಳನೋಟ ಇಲ್ಲಿದೆ. ವೃತ್ತಿ, ಕೆರಿಯರ್. ಜುಲೈ 2025ರಲ್ಲಿ ಕರ್ಕಾಟಕ ರಾಶಿಯವರಿಗೆ ವೃತ್ತಿಯಲ್ಲಿ ಸ್ಥಿರತೆಯೊಂದಿಗೆ ಕೆಲವು ಹೊಸ ಅವಕಾಶಗಳು ದೊರಕಬಹುದು. ಗುರುಗ್ರಹವು 11ನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಸಾಮಾಜಿಕ ಸಂಬಂಧಗಳು ಮತ್ತು ತಂಡದ ಕೆಲಸ ಅಂದರೆ ಟೀಮ್ ವರ್ಕ್ನಿಂದ ಲಾಭವಾಗಬಹುದು. ಆದರೆ ಮಂಗಳನ ಸಂಚಾರವು ಕೆಲವೊಮ್ಮೆ ಒತ್ತಡವನ್ನು ಉಂಟುಮಾಡಬಹುದು. ಆದ್ದರಿಂದ ಕೆಲಸದ ಸ್ಥಳದಲ್ಲಿ ತಾಳ್ಮೆಯಿಂದ ಮತ್ತು ಶಾಂತವಾಗಿ ನಿರ್ಧಾರ ತೆಗೆದುಕೊಳ್ಳಿ. ಉದ್ಯೋಗ ಬದಲಾವಣೆ ಮಾಡುವ ವಿಚಾರವಿದ್ದವರಿಗೆ ಅಥವಾ ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳ ಬಗ್ಗೆ ಅವಕಾಶಗಳಿಗಾಗಿ ಪ್ರಯತ್ನಿಸುವವರಿಗೆ ಈ ತಿಂಗಳ ಮೊದಲಾರ್ಧ ಅಂದರೆ ಜುಲೈ 15ರವರೆಗೆ ಉತ್ತಮವಾಗಿರಲಿದೆ. ಆರ್ಥಿಕ ಸ್ಥಿತಿ, ಫೈನಾನ್ಸ್. ಕರ್ಕಾಟಕ ರಾಶಿಯವರಿಗೆ ಆರ್ಥಿಕವಾಗಿ 2025ರ ಜುಲೈ ತಿಂಗಳು ಸಾಮಾನ್ಯವಾಗಿ ಸ್ಥಿರವಾಗಿರಲಿದೆ. ಆದರೆ ಅನಿರೀಕ್ಷಿತ ಖರ್ಚುಗಳಿಗೆ ಜಾಗರೂಕರಾಗಿರಿ. ಗುರುಗ್ರಹದ ಶುಭ ಪ್ರಭಾವದಿಂದ ಆದಾಯದಲ್ಲಿ ಸ್ಥಿರತೆ ಇರಬಹುದು. ಆದರೆ ಶನಿಯ ಸಂಚಾರವು 9ನೇ ಮನೆಯಲ್ಲಿ ಇರುವುದರಿಂದ ದೀರ್ಘಕಾಲಿಕ ಹೂಡಿಕೆಗಳಿಗೆ ಅಂದರೆ ಶೇರ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ವಿಚಾರ ಇರುವವರು ತಾವು ಹೂಡಿಕೆ ಮಾಡಲು ಬಯಸುವ ಕಂಪನಿಗಳ ಬಗ್ಗೆ ಬೇರೆಯವರ ಸಲಹೆ ಕೇಳದೆ ತಾವೇ ಸ್ವತಃ ಆಳವಾದ ಅಭ್ಯಾಸ ಮಾಡಿ ಎಚ್ಚರಿಕೆಯಿಂದ ಹೂಡಿಕೆ ಮಾಡಬೇಕು. ಸಾಧ್ಯವಿದ್ದರೆ ನಿಮ್ಮ ದೀರ್ಘಕಾಲೀನ ಹೂಡಿಕೆಯ ವಿಚಾರವನ್ನು ಒಂದು ತಿಂಗಳ ಮಟ್ಟಿಗೆ ಮುಂದೂಡಿ. ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ಖರೀದಿಗೆ ಈ ತಿಂಗಳು ಸೂಕ್ತವಾಗಿರಬಹುದು, ಆದರೆ ಎಲ್ಲ ದಾಖಲೆಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಆರೋಗ್ಯ, ಹೆಲ್ತ್. ಆರೋಗ್ಯದ ದೃಷ್ಟಿಯಿಂದ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳು ಸಾಮಾನ್ಯವಾಗಿರಲಿದೆ. ಆದರೆ ಕೆಲಸದ ಒತ್ತಡದಿಂದಾಗಿ ಕಿವಿ, ಕುತ್ತಿಗೆ ಅಥವಾ ತಲೆನೋವಿನ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶ್ರಾಂತಿ ಮತ್ತು ಧ್ಯಾನದಂತಹ ಒತ್ತಡ ನಿರ್ವಹಣೆ ತಂತ್ರಗಳನ್ನು ಅಳವಡಿಸಿಕೊಳ್ಳಿ. ಅನಾರೋಗ್ಯಕರ ಆಹಾರವನ್ನು ಅಂದರೆ ಜಂಕ್ ಫುಡ್ಸ್ಗಳನ್ನು ಆದಷ್ಟು ಸೇವಿಸಬೇಡಿ. ಅದರಲ್ಲೂ ವಿಶೇಷವಾಗಿ ಪ್ರಯಾಣದ ಸಂದರ್ಭದಲ್ಲಿ ಜಂಕ್ ಫುಡ್ಸ್ ಬೇಡವೇ ಬೇಡ.
ಪ್ರಯಾಣದ ಸಂದರ್ಭದಲ್ಲಿ ಅಜೀರ್ಣದ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಅಜೀರ್ಣದ ಸಮಸ್ಯೆಯನ್ನು ತಡೆಗಟ್ಟಲು ಸಾಕಷ್ಟು ಎಚ್ಚರಿಕೆ ವಹಿಸಿ. ಶಿವನ ಅಥವಾ ಸುಬ್ರಹ್ಮಣ್ಯ ದೇವರ ಆರಾಧನೆ ಮತ್ತು ನವಗ್ರಹ ಸ್ತೋತ್ರ ಪಠಣೆ ಆರೋಗ್ಯಕ್ಕೆ ಒಳ್ಳೆಯದು. ಪ್ರೀತಿ ಮತ್ತು ಸಂಬಂಧಗಳು, ಲವ್ ಅಂಡ್ ರಿಲೇಶನ್ಶಿಪ್ಸ್. ಕರ್ಕಾಟಕ ರಾಶಿಯವರಿಗೆ ಪ್ರೀತಿ ಮತ್ತು ಕುಟುಂಬ ಸಂಬಂಧಗಳು ಈ ತಿಂಗಳು ಮುಖ್ಯವಾಗಿರುತ್ತವೆ. ಚಂದ್ರನ ಆಧಿಪತ್ಯದಿಂದಾಗಿ ಭಾವನಾತ್ಮಕ ಸಂಬಂಧಗಳು ಗಟ್ಟಿಯಾಗಿರುತ್ತವೆ. ಆದರೆ ಆತುರದ ನಿರ್ಧಾರಗಳಿಂದ ದೂರವಿರಿ. ದಾಂಪತ್ಯ ಜೀವನದಲ್ಲಿ ಸಂಗಾತಿಯೊಂದಿಗೆ ಸಕ್ರಿಯ ಸಹಕಾರ ಮತ್ತು ಒಗ್ಗಟ್ಟು ಇರಲಿದೆ. ಆದರೆ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪವನ್ನು ತಪ್ಪಿಸಿ. ಇದು ಸಂಬಂಧದಲ್ಲಿ ಬಿರುಕು ಉಂಟು ಮಾಡಬಹುದು. ಒಂಟಿಯಾಗಿರುವವರಿಗೆ ಈ ತಿಂಗಳ ಮೊದಲಾರ್ಧದಲ್ಲಿ ಹೊಸ ಸಂಬಂಧಗಳಿಗೆ ಅವಕಾಶಗಳು ಒಡ್ಡಿಕೊಳ್ಳಬಹುದು. ಪರಿಹಾರ ಕ್ರಮಗಳು, ರೆಮಿಡೀಸ್. ಶಿವ ಅಥವಾ ಸುಬ್ರಹ್ಮಣ್ಯ ಆರಾಧನೆ. ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುವುದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರ ಪಠಣೆ ಒಳ್ಳೆಯ ಫಲಿತಾಂಶ ನೀಡಬಹುದು. ಕೇತು ಯಂತ್ರ. ಮನೆಯಲ್ಲಿ ಕೇತು ಯಂತ್ರವನ್ನು ಸ್ಥಾಪಿಸಿ ಪೂಜಿಸುವುದರಿಂದ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು. ಆಹಾರ ದಾನ. ಕಪ್ಪು ಬಿಳಿ ಎಳ್ಳಿನಿಂದ ತಯಾರಿಸಿದ ಆಹಾರವನ್ನು, ಉದಾಹರಣೆಗೆ ಎಳ್ಳಿನ ಉಂಡೆ, ಎಳ್ಳಿನ ಬರ್ಫಿ, ಎಳ್ಳಿನ ಚಿಕ್ಕಿ ಅಂತಹ ತಿಂಡಿಗಳನ್ನು ಮೀನುಗಳಿಗೆ ದಾನ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ಬಿಳಿ ಬಣ್ಣ. ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಶುದ್ಧತೆ ಮತ್ತು ಭಾವನಾತ್ಮಕ ಸಮತೋಲನಕ್ಕೆ ಸಹಾಯಕವಾಗಬಹುದು. ಅದೃಷ್ಟದ ಸಂಖ್ಯೆ ಮತ್ತು ಬಣ್ಣ, ಲಕ್ಕಿ ನಂಬರ್ ಅಂಡ್ ಕಲರ್. ಅದೃಷ್ಟ ಸಂಖ್ಯೆ 2 ಮತ್ತು 6. ಅದೃಷ್ಟ ಬಣ್ಣ ಬಿಳಿ. ಎಚ್ಚರಿಕೆ, ಕೌಶನ್. ಜುಲೈ 2025ರಲ್ಲಿ ಒತ್ತಡದ ಸಂದರ್ಭಗಳಲ್ಲಿ ಭಾವನಾತ್ಮಕ ನಿರ್ಧಾರಗಳಿಂದ ದೂರವಿರಿ. ಏಕೆಂದರೆ ಕರ್ಕಾಟಕ ರಾಶಿಯವರ ಸ್ವಾಭಾವಿಕ ಭಾವನಾತ್ಮಕತೆಯು ಕೆಲವೊಮ್ಮೆ ತೊಂದರೆಗೆ ಕಾರಣವಾಗಬಹುದು. ಆರ್ಥಿಕ ವಿಷಯಗಳಲ್ಲಿ ದೊಡ್ಡ ಹೂಡಿಕೆಗಳಿಗೆ ಮೊದಲು ಸಂಶೋಧನೆ ಮಾಡಿ. ಏಕೆಂದರೆ ರಾಹುವಿನ ಸಂಚಾರವು ಅನಿರೀಕ್ಷಿತ ಫಲಿತಾಂಶಗಳನ್ನು ತರಬಹುದು. ತೀರ್ಮಾನ. ಜುಲೈ 2025 ಕರ್ಕಾಟಕ ರಾಶಿಯವರಿಗೆ ವೃತ್ತಿಯಲ್ಲಿ ಪ್ರಗತಿ, ಕುಟುಂಬದೊಂದಿಗೆ ಒಗ್ಗಟ್ಟು ಮತ್ತು ಆರ್ಥಿಕ ಸ್ಥಿರತೆಯನ್ನು ಒದಗಿಸುವ ತಿಂಗಳಾಗಿರಲಿದೆ. ಆದರೆ ಆರೋಗ್ಯ ಮತ್ತು ಭಾವನಾತ್ಮಕ ಸಮತೋಲನಕ್ಕೆ ಗಮನ ನೀಡುವುದು ಅವಶ್ಯ. ಗ್ರಹಗಳ ಸಂಚಾರವನ್ನು ಗಮನದಲ್ಲಿಟ್ಟುಕೊಂಡು ಶಾಂತಿಯಿಂದ ಮತ್ತು ಯೋಜನಾಬದ್ಧವಾಗಿ ಕಾರ್ಯನಿರ್ವಹಿಸಿದರೆ ಈ ತಿಂಗಳು ಒಳ್ಳೆಯ ಫಲಿತಾಂಶಗಳನ್ನು ನೀಡಲಿದೆ. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.